ನಮಸ್ಕಾರ, ಪ್ರೀತಿಯಿಂದ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಸ್ವಾಗತ. ಜೈ ಮಹಾಕಾಳಿ. ನಿಮ್ಮ ಜೀವನದಲ್ಲಿ ಸದಾ ಸಂತೋಷ ತುಂಬಿರಲಿ. ನಿಮ್ಮೆಲ್ಲರ ಕಮೆಂಟ್ಗಳನ್ನು ನಾನು ಓದಿದ್ದೇನೆ. <laughs> ತುಂಬಾ ಕಷ್ಟದಲ್ಲಿದ್ದೇವಾ, ಹಣಕಾಸಿನ ತೊಂದರೆ ಅಂತ ಹಲವರು ಬರೆದಿದ್ದೀರಾ. ಅಯ್ಯೋ, ನಿಮ್ಮ ಚಿಂತೆ ನನಗೆ ಅರ್ಥ ಆಗಿದೆ. ಅದಕ್ಕೆ ಇಂದು ನಾನು ನಿಮ್ಮೆಲ್ಲರ ಸಂಕಷ್ಟಗಳನ್ನು ದೂರ ಮಾಡಿ ಧನಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಕರೆತರುವ ಮೂರು ಅತ್ಯಂತ ಸುಲಭ ಮತ್ತು ಪರಿಣಾಮಕಾರಿ ಕೆಲಸಗಳ ಬಗ್ಗೆ ಹೇಳಲು ಬಂದಿದ್ದೇನೆ. ಇವುಗಳನ್ನು ನೀವು ಈಗಲೇ ಯಾವುದೇ ಗೊಂದಲವಿಲ್ಲದೆ ಮಾಡಬಹುದು. ನಿಮ್ಮ ಮನೆಯೇ ದೇವಸ್ಥಾನ. ಎಸ್, ನಿಮ್ಮ ಮನೆ ಕೇವಲ ಇಟ್ಟಿಗೆ ಮತ್ತು ಸಿಮೆಂಟ್ನಿಂದ ಕಟ್ಟಿದ ಗೋಡೆಗಳಲ್ಲ, ದೈವಿಕ ಶಕ್ತಿ ನೆಲೆಸಿರುವ ಒಂದು ಆಲಯ ಅದು. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಸೇರಿಕೊಂಡರೆ ನಿಮ್ಮ ನೆಮ್ಮದಿ, ನಿಮ್ಮ ಸಂಪತ್ತು ಎಲ್ಲವೂ ದೂರವಾಗುತ್ತದೆ. ಹೌದಾ? ನನಗೆ ಗೊತ್ತು. ಅದಕ್ಕೆ ಈ ನಕಾರಾತ್ಮಕತೆಯನ್ನು ಹೋಗಲಾಡಿಸಿ ಧನಲಕ್ಷ್ಮಿಯ ಕೃಪೆಯನ್ನು ನಿಮ್ಮ ಮನೆಗೆ ಆಹ್ವಾನಿಸಲು ನಾನು ನಿಮಗೆ ಮೂರು ದಿವ್ಯ ಕಾರ್ಯಗಳನ್ನು ಹೇಳಲು ಬಂದಿದ್ದೇನೆ. ಇವುಗಳನ್ನು ನೀವು ಶ್ರದ್ಧೆಯಿಂದ ಮಾಡಿದರೆ ಲಕ್ಷ್ಮೀ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ಕೆಲಸ 1, ಮುಂಜಾನೆಯ ಶಂಖನಾದ. ಎಸ್, ಪ್ರತಿದಿನ ಮುಂಜಾನೆ ಸೂರ್ಯೋದಯಕ್ಕೂ ಮುನ್ನ ಸ್ನಾನ ಮಾಡಿ ಶುಭ್ರರಾಗಿ ನಿಮ್ಮ ಪೂಜಾ ಕೋಣೆಯಲ್ಲಿ ಒಂದು ಶಂಖವನ್ನು ಇಟ್ಟು ಅದನ್ನು 3 ಬಾರಿ ಊದಿ. ಶಂಖದ ಧ್ವನಿಯು ನಕಾರಾತ್ಮಕ ಶಕ್ತಿಗಳನ್ನು ದೂರ ಓಡಿಸುತ್ತದೆ ಮತ್ತು ಧನಾತ್ಮಕ ಶಕ್ತಿಯನ್ನು ಮನೆಗೆ ಆಹ್ವಾನಿಸುತ್ತದೆ. ಅಯ್ಯೋ, ಚಿಂತಿಸಬೇಡಿ. ಶಂಖ ಊದಲು ಕಷ್ಟವಾದರೆ ಶಂಖದ ಧ್ವನಿಯನ್ನು ನಿಮ್ಮ ಮೊಬೈಲ್ನಲ್ಲಿ ಹಾಕಿಕೊಳ್ಳಿ. <laughs> ಮುಖ್ಯವೇನೆಂದರೆ ಆ ಧ್ವನಿ ನಿಮ್ಮ ಮನೆಯಲ್ಲಿ ಅನುರಣಿಸಬೇಕು. ಇದು ಲಕ್ಷ್ಮಿಯನ್ನು ಆಹ್ವಾನಿಸುವ ಮೊದಲ ಹಂತ. ಕೆಲಸ 2, ಉಪ್ಪಿನ ದೀಪ. ಇದು ನಿಮ್ಮ ಅದೃಷ್ಟವನ್ನು ಆಕರ್ಷಿಸುವ ಒಂದು ಗುಪ್ತ ವಿಧಾನ. ಎಸ್, ಒಂದು ಹಿತ್ತಾಳೆಯ ದೀಪವನ್ನು ತೆಗೆದುಕೊಂಡು ಅದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕಿ. ನಂತರ ಆ ದೀಪದ ತಳಭಾಗದಲ್ಲಿ ಒಂದು ಚಿಟಿಕೆ ಕಲ್ಲು ಉಪ್ಪನ್ನು ಹಾಕಿ. ಪ್ರತಿದಿನ ಸಂಜೆ ಈ ಉಪ್ಪಿನ ದೀಪವನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ಹೊರಗಿನಿಂದ ಕಾಣಿಸುವಂತೆ ಹಚ್ಚಿ. ಇದು ಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಆಕರ್ಷಿಸುತ್ತದೆ ಮತ್ತು ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. <laughs> ಉಪ್ಪು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ದೀಪದ ಶಾಪದೊಂದಿಗೆ ಅದು ಮನೆಗೆ ಪ್ರವೇಶಿಸಲು ಬಯಸುವ ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಂಡು ದಹಿಸುತ್ತದೆ. ಇದು ಕೇವಲ ನಕಾರಾತ್ಮಕತೆಯನ್ನು ಹೋಗಲಾಡಿಸುವುದಲ್ಲ, ಧನಾತ್ಮಕತೆಯನ್ನು ಆಕರ್ಷಿಸುತ್ತದೆ. ಕೆಲಸ 3, ತುಳಸಿ ಸೇವೆ. ತುಳಸಿ ಗಿಡವು ನಿಮ್ಮ ಮನೆಯಲ್ಲಿರುವ ದೈವಿಕ ಶಕ್ತಿ. ಪ್ರತಿದಿನ ಸಂಜೆ ಸೂರ್ಯಾಸ್ತದ ನಂತರ ತುಳಸಿ ಗಿಡಕ್ಕೆ ನೀರು ಹಾಕಿ ಒಂದು ದೀಪವನ್ನು ಹಚ್ಚಿ ತುಳಸಿ ಗಿಡದ ಬುಡದಲ್ಲಿ ಒಂದು ಸಣ್ಣ ನಾಣ್ಯವನ್ನು ಇಡಿ ಮತ್ತು ನನ್ನ ಮನೆಗೆ ಸಂಪತ್ತು ಮತ್ತು ಸಮೃದ್ಧಿ ಬರಲಿ ಎಂದು ಪ್ರಾರ್ಥಿಸಿ. ತುಳಸಿ ದೇವಿಯೇ ರಾತ್ರಿ ಹೊತ್ತಿನಲ್ಲಿ ಲಕ್ಷ್ಮೀ ಸ್ವರೂಪಳಾಗಿ ನಮ್ಮ ಮನೆಯನ್ನು ಕಾಯುತ್ತಾಳೆ. ಅವಳಿಗೆ ನೀರು ಹಾಕುವುದು ರಾತ್ರಿ ಲಕ್ಷ್ಮೀ ಪೂಜೆಗೆ ಸಮಾನ.
ಈ ಮೂರು ಸುಲಭ ಕೆಲಸಗಳನ್ನು ನೀವು ನಂಬಿಕೆಯಿಂದ ಪ್ರತಿದಿನ ಮಾಡಿದ್ರೆ ಮಹಾಕಾಳಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಮತ್ತು ನೆಮ್ಮದಿ ನೆಲೆಸುತ್ತದೆ. ನೆನಪಿಡಿ, ಕೇವಲ ಕೆಲಸಗಳನ್ನು ಮಾಡಿದರೆ ಸಾಲದು. ನಿಮ್ಮ ಮನಸ್ಸಿನಲ್ಲಿ ಅಚಲ ನಂಬಿಕೆ, ಶುದ್ಧತೆ ಮತ್ತು ಸಕಾರಾತ್ಮಕ ಆಲೋಚನೆಗಳು ಇರಬೇಕು. ಇವೆಲ್ಲವೂ ಒಟ್ಟಾಗಿ ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯುತ್ತವೆ. ಯಾವುದೇ ಸಂಕಷ್ಟ ನಿಮ್ಮನ್ನು ಕಾಡಲು ಸಾಧ್ಯವಿಲ್ಲ. ನಿಮ್ಮ ಜೀವನದಲ್ಲಿ ಪೂರ್ಣ ಬದಲಾವಣೆ ಆಗುತ್ತದೆ. ನೀವು ಸುಖ, ಶಾಂತಿ, ಸಮೃದ್ಧಿ ಮತ್ತು ಯಶಸ್ಸನ್ನು ಕಾಣುತ್ತೀರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಹೊಸದಾಗಿ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾ ಲಕ್ಷ್ಮಿ, ನನ್ನ ಮನೆ ಸಂಪೂರ್ಣ ಸಮೃದ್ಧವಾಗಲಿ ಎಂದು ಬರೆಯಲು ಮರೆಯಬೇಡಿ.